ನಿನ್ನೆಯಷ್ಟೇ ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯ ಬರ್ಬರ ಹತ್ಯೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಎಲ್ಲಿ ಕೂಡ ಒಂದು ಪ್ರಕ್ಷುಬ್ಧ ವಾತಾವರಣ ಸೃಷ್ಟಿಯಾಗಿರೋ ಕಾರಣಕ್ಕೋಸ್ಕರ, ಎಲ್ಲಿ ಕೂಡ ಅವಘಡ ಆಗ್ಬಾರ್ದು, ಯಾವುದೇ ಕೂಡ ಒಂದು ಕೃತ್ಯ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಜಿಲ್ಲಾಧಿಕಾರಿಯವರು ಪೂರ್ತಿ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ನಿಷೇಧಾಜ್ಞೆ ಜಾರಿ ಮಾಡಿದ್ದಾರೆ. ಸೊ ಮೇ ಎರಡರಿಂದ ಮೇ ಐದರವರೆಗೆ ಕಂಪ್ಲೀಟ್ ಆಗಿ ಯಾವುದೇ ಸಭೆ ಸಮಾರಂಭ ಆಗ್ಬಾರ್ದು, ಯಾವುದೇ ಕೂಡ ಗುಂಪು ಸೇರ್ಕೊಂಡು ಎಲ್ಲಿ ಕೂಡ ಇರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಕಡೆ ನಿಷೇಧಾಜ್ಞೆ ಜಾರಿ ಮಾಡಿದ್ದಾರೆ. ಇದರ ಜೊತೆಗೆ ಹಿಂದೂ ಸಂಘಟನೆ ಕೂಡ ಜಿಲ್ಲೆಯಾದ್ಯಂತ ಒಂದು ಬಂದ್ ಅನ್ನ ಕರೆ ಕೊಟ್ಟಿದ್ದಾರೆ. ಇದಕ್ಕೆ ಇದಕ್ಕೆ ಬೆಂಬಲವಾಗಿ ನೋಡ್ತಾ ಇರ್ಬೋದು, ಬೆಳ್ತಂಗಡಿ ಆಗಿರ್ಬೋದು, ಗುರುವಾಯನಕೆರೆ, ಆಮೇಲೆ ujire, dharmasthala, ಈ ತರ ಮೇನ್ ಮೇನ್ ಆಗಿರುವಂತಹ ಸಿಟಿ ಕಡೆ ಎಲ್ಲ ಕೂಡ ಸ್ವಯಂ ಪ್ರೇರಿತರವಾಗಿ ಅಂಗಡಿ ಮುಂಗಟ್ಟುವನ್ನ ಅದರ ಮಾಲೀಕರೇ ಬಂದ್ ಮಾಡಿದ್ದಾರೆ. ಸೊ ಈ ಒಂದು ಹಿಂದೂ ಸಂಘಟನೆಯ ಬಂದ್ಗೆ ಈ ಮೂಲಕವಾಗಿ ಬೆಂಬಲವನ್ನ ಕೊಟ್ಟಿದ್ದಾರೆ. ಅದರ ಜೊತೆಯಾಗಿ ಕೆಲವೊಂದು ಖಾಸಗಿ ಬಸ್ಗಳು ಕೂಡ ಈಗ ರಸ್ತೆಗೆ ಇಳೀತಾ ಇಲ್ಲ. ಎಲ್ಲ ಕಡೆ ಕೂಡ ಬಸ್ ಸಂಚಾರವನ್ನ ಕೂಡ ಸ್ಥಗಿತ ಮಾಡಿದ್ದಾರೆ. ಇದೀಗ ನಾವಿರುವಂತಹ ಜಾಗ ಬೆಳ್ತಂಗಡಿಯ ಮುಖ್ಯ ಬಸ್ ನಿಲ್ದಾಣ. ಇಲ್ಲಿ ನೋಡ್ಬೋದು ಎಲ್ಲಾ ಕಡೆ ಕೂಡ ಆ ಆ ಪ್ರಯಾಣಿಕರಾಗಿರ್ಬೋದು, ಆ ಪ್ರಯಾಣಿಕರು ಕೂಡ ನೋಡ್ಬೋದು. ನಮ್ಮ ಕ್ಯಾಮ್ರಾಮ್ಯಾನ್ ವನೀಶ್ ನಿಮ್ಗೆ ತೋರಿಸ್ತಾ ಇರ್ಬೋದು ಇಲ್ಲಿರುವಂತಹ ಆ ಒಂದು ಚಿತ್ರಣವನ್ನ. ಎಲ್ಲರೂ ಕೂಡ ಬಸ್ ನಿಲ್ದಾಣಗಳಲ್ಲಿ ಬಸ್ಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನಿನ್ನೆವರೆಗೆ ಯಾವುದೇ ಕೂಡ ಮಾಹಿತಿ ಇಲ್ಲ, ಯಾಕಂದ್ರೆ ನಿನ್ನೆ ಆಗಿರುವಂತಹ ಘಟನೆ. ಹಾಗಾಗಿ ತರಾತುರಿಯಲ್ಲಿ ಎಲ್ಲರೂ ಕೂಡ ಹಿಂದೂ ಸಂಘಟನೆಗಳು ಈ ಒಂದು ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಅದಕ್ಕೆ ಬೆಂಬಲವಾಗಿ ಬಸ್ಗಳು ಕೂಡ ರಸ್ತೆಗೆ ಇಳಿತಾ ಇಲ್ಲ. ಕೆಲವೊಂದು ಬಸ್ಗಳು ಓಡಾಡ್ತಾ ಇತ್ತು, ಅದಕ್ಕೆ ಅದಕ್ಕೋಸ್ಕರ ಕೆಲವೊಂದು ಸಂಘಟನೆಗಳಲ್ಲಿ ಸೇರ್ಕೊಂಡು, ಕಾರ್ಯಕರ್ತರು ಸೇರ್ಕೊಂಡು ಬಸ್ ಮೇಲೆ ಕಲ್ಲು ತೂರಾಟ ಆಗಿರುವಂತಹ ಕೆಲವೊಂದು ಘಟನೆ ಕೂಡ ಆಗಿದೆ. ಹಾಗಾಗಿ ಯಾವುದೇ ಒಂದು ಅಹಿತಕರ ಘಟನೆ ಆಗ್ಬಾರ್ದು, ಯಾವುದೇ ಬೇರೆ ಬೇರೆ ಸಮಸ್ಯೆ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಬಸ್ಗಳು ಕೂಡ ರಸ್ತೆಗೆ ಇಳಿತಾ ಇಲ್ಲ. ಹಾಗಾಗಿ ಎಲ್ಲಾ ಪ್ರಯಾಣಿಕರು, ದೂರ ದೂರದಿಂದ ಬಂದಿರುವಂತಹ ಪ್ರಯಾಣಿಕರಾಗಿರ್ಬೋದು, ಅಲ್ಲಿ ಲೋಕಲ್ ಪ್ರಯಾಣಿಕರು ಎಲ್ಲರೂ ಕೂಡ ಈಗ ಬಸ್ಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ಬನ್ನಿ ಇದ್ರ ಬಗ್ಗೆ ಮಾತನಾಡ್ಸೋಣ ನಾವು. ಹೌದು, ನೀವು ಈ ಬೆಳ್ತಂಗಡಿ ಬಸ್ ನಿಲ್ದಾಣದಲ್ಲಿ ಅನೇಕ ಮಂದಿ ಹಿರಿಯರಾಗಿರ್ಬೋದು ಎಲ್ಲರೂ ಕೂಡ ಈ ಬ್ಯಾಗ್ ಹಿಡ್ಕೊಂಡು ಇಲ್ಲಿ ಕಾಯ್ತಾ ಇದ್ದಾರೆ, ಸುಮಾರು ಹೊತ್ತಿಂದ ಕಾಯ್ತಾ ಇದ್ದಾರೆ. ಅಜ್ಜ, ನೀವು ಎಲ್ಲಿಂದ ಬಂದಿದ್ದೀರಾ?
ಬೀರೂರು ಕಡೆಯಿಂದ ಸರ್, ಬೀರೂರು ಕಡೆಯಿಂದ ಹತ್ತು ಗಂಟೆಗೆ ಬಂದವರು.
ಹಾ ಹಾ ಹಾ
ಏನಾದರೂ ಬಸ್ ಇಲ್ಲ, ಏನಿಲ್ಲ ಸರ್.
ನಿಮ್ಗೆ ವಿಷಯ ಗೊತ್ತಿರ್ಲಿಲ್ಲ ಆಕ್ಚುಲಿ, ಇದು ನಿನ್ನೆ ಆಗಿರುವಂತ ಇನ್ಸಿಡೆಂಟ್.
ಈಗ ಗೊತ್ತಿಲ್ಲ, ಗೊತ್ತಿಲ್ಲಮ್ಮ, ಗೊತ್ತಿಲ್ಲ.
ಹೌದು, ಈಗ ನೀವೆಲ್ಲ ಹೋಗ್ಬೇಕಾಗಿತ್ತು?
ನಾವು mangalore ಹೋಗ್ಬೇಕು.
ಈಗ ಎಲ್ಲ ಕಡೆ ಕೂಡ ಮಂಗಳೂರಿಗೆ ಹೋಗುವಂತ ಬಸ್ಸನ್ನ ಫುಲ್ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಿದ್ದಾರೆ. ಯಾಕಂದ್ರೆ ಹೇಳಿದ್ರೆ ಜಿಲ್ಲಾಧಿಕಾರಿ ಒಂದು ಆದೇಶ ಕೊಟ್ಟಿದ್ದಾರೆ, ಯಾವುದೇ ಕೂಡ ಎಲ್ಲ ಬಂದಿ ಕರೆ ಕೊಟ್ಟಿದ್ದಾರೆ, ಯಾರು ಹಿಂದೂ ಸಂಘಟನೆಯವರು ಬಂದಿ ಕರೆ ಕೊಟ್ಟಿದ್ದಾರೆ. ಸೊ ಈಗ ಮುಂದೆ ನೀವು ಏನ್ ಮಾಡ್ಬೇಕು ಅಂತಿದ್ರೆ, ಎಲ್ಲಿ ಹೋಗ್ತೀರಾ?
ಮುಂದೆ ನಾವು ಮಂಗ್ಳೂರಿಗೆ ಹೋಗಲೇಬೇಕು. ನಮ್ಮ ಪೇಸೆಂಟ್ ಅಲ್ಲಿದ್ದಾರೆ ಹಾಸ್ಪಿಟ್ಲಲ್ಲಿ, ಹಾಸ್ಪಿಟ್ಲ್ ಇದೆ, ನಾನು ನೋಡಬೇಕು.
ಹಾಸ್ಪಿಟಲ್ ಇದ್ದಾರೆ. ಹಾ, ಓಕೆ
ಅಲ್ಲಿ ಅದು ದುಡ್ಡಿನ ಕಾಸಿಂದು ಎಲ್ಲಿ ಇಲ್ಲ, ಊರಿಂದ ದುಡ್ಡು ತಗೊಂಡು ಹೋಗ್ತೀನಿ ಅಲ್ಲಿಗೆ.
ಓಕೆ, ನೋಡೋಣ, ಮಧ್ಯಾಹ್ನ ಮೇಲೆ ಬಿಡುವಂತ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ.
ಅದಕ್ಕಾಗಿ
ಒಂದು ಬಸ್ ಬಂದ್ರೆ ನೀವು ಹೋಗ್ಬೋದು.
ಆಯ್ತು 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 ಸರಿ.
ಆಯ್ತು ಆಯ್ತು
ಒಂದು ಗಂಟೆ ತನಕ ಟೈಮ್ ಆಯ್ತು ಆಯ್ತು.
ಆಯ್ತು ಆಯ್ತು. ನೀವು ಎಲ್ಲಿಂದ ಬಂದಿದ್ದೀರಾ?
ನಾವು ಹಾಸನದಿಂದ ಬಂದೇವು ಮೇಡಮವ್ರೆ.
ಹಾ, ಎಲ್ಲಿ ಹೋಗ್ಬೇಕಾಗಿತ್ತು?
ಇದು mangalore ಹೋಗ್ಬೇಕಾಗಿತ್ತು.
ಎಷ್ಟೊತ್ತಾಯ್ತು ಇಲ್ಲಿಂದ?
ಹಾಂ, ಬೆಳಿಗ್ಗೆ ಹತ್ತು ಗಂಟೆ ಆಯ್ತು ಮೇಡಮ್.
ಹತ್ತು ಗಂಟೆ ಬಂದ್ರಿ.
ಹಾಂ,
ಸೊ ಈವರೆಗೆ ಎಲ್ಲ ಕಡೆ ಪುತ್ತೂರು ಕಡೆ ಎಲ್ಲ ಬಸ್ ಇದೆ, ಬಟ್ mangalore ಕಡೆ ಬಸ್ ಇಲ್ಲ.
mangalore ಕಡೆ
ನೀವು ಮಂಗಳೂರಿಗೆ ಎಲ್ಲಿ ಹೋಗ್ಬೇಕಾಗಿತ್ತು?
ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿತ್ತು ಮೇಡಮವ್ರೆ.
ನೀವು ಕೂಡ ಹಾಸ್ಪಿಟಲ್ ಹೋಗ್ಬೇಕಾಗಿತ್ತು, ಪೇಷಂಟ್ ಅಲ್ಲಿ ಇದ್ದಾರಾ?
ಹಾಂ ಹಾಂ.
ಓಕೆ, ಮುಂದೆ ಏನೀಗ ಬಸ್ ಇಲ್ಲದಿದ್ರೆ ನೀವು ಮುಂದೆ ಏನಾದ್ರು ಬೇರೆ ಪರ್ಯಾಯ ವ್ಯವಸ್ಥೆ ಮಾಡ್ಬೇಕಲ್ಲ?
ಇಲ್ಲೇ ನೋಡೋಣ ಮೇಡಮ್, ಹೋಗೋ ತನಕ ಸುಮ್ಮನೆ ಇಲ್ಲೇ ನೋಡ್ತಾ ವೇಟ್ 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 ಮಾಡ್ಬೋದು.
ಇಲ್ಲೇ ವೇಟ್ ಮಾಡಿ. ನೀವು ಎಲ್ಲ ಹೋಗ್ಬೇಕು?
ಕುಂದಾಪುರ.
ಕುಂದಾಪುರ. ನೀವು ಎಲ್ಲಿಂದ ಬಂದಿದ್ದು?
ಹಾಂ, ನಾನು ಹೆಬ್ರಿ ಸುಬ್ರಹ್ಮಣ್ಯ.
ಓಕೆ, ಎಷ್ಟೊತ್ತಾಯ್ತು ಇಲ್ಲಿ ಕಾದು?
ನಾನು ಬಂದು ಒಂದು ಎರಡು ಅವರ್ ಆಯ್ತು.
ಹೌದಾ? ಇವಾಗ ಬಸ್ ಇಲ್ಲ,
ಎರಡು ಅವರಿಂದ ಹಾಂ ಎರಡು ಅವರಿಂದ ಕಾಯ್ತಾನೇ ಇದ್ದೀನಿ.
ಮುಂದೆ ಏನು ಹೇಗೆ ಹೋಗ್ಬೋದು?
ಇಲ್ಲ, ನಾನು ವ್ಯವಸ್ಥೆ ಮಾಡ್ತೀನಿ ಗಾಡಿ ಗೀಡಿ ಎಲ್ಲ. ಹಾಂ.
ಇನ್ನು ಕೇವಲ ಖಾಸಗಿ ಬಸ್ ಮಾತ್ರ ಅಲ್ಲ, ಸರ್ಕಾರಿ ಬಸ್ ಕೂಡ ಯಾವುದೇ ಕೂಡ ಸಂಚಾರ ಮಾಡ್ತಾರೆ. ನೋಡ್ತಿರ್ಬೋದು, ಬೆಳ್ತಂಗಡಿ ಮುಖ್ಯ ಬಸ್ ನಿಲ್ದಾಣದಲ್ಲಿ ಎಲ್ಲ ಒಂದು ಗವರ್ಮೆಂಟ್ ಬಸ್ ಅನ್ನು ಕೂಡ ಇಲ್ಲಿ ನಿಲುಗಡೆ ಮಾಡಲಾಗಿದೆ. ಎಲ್ಲರೂ ಹೇಳೋ ಪ್ರಕಾರ ಇಲ್ಲಿ ಇನ್ನು ಮಧ್ಯಾಹ್ನ ತನಕ ನಾವು ಯಾವುದೇ ಬಸ್ ಅನ್ನು ಕೂಡ ಬಿಡ್ತಿಲ್ಲ. ಮುಖ್ಯವಾಗಿ ಮಂಗಳೂರು ಕಡೆ ಯಾವುದೇ ಬಸ್ ಹೋಗ್ತಾ ಇಲ್ಲ, ಕೇವಲ ಪುತ್ತೂರು ಅಥವಾ ಈ ಬೇರೆ ಕೆಲವೊಂದು ಬೇರೆ ಬೇರೆ ಕಡೆ ಮಾತ್ರ ಬಸ್ ಹೋಗ್ತಾ ಇದೆ. ಉಳಿದಂತೆ ಬಿ ಸಿ ರೋಡ್ ಕಡೆ ಹೋಗಿರುವಂತಹ ಬಸ್ ಅನ್ನು ಕೂಡ ನಾವು ವಾಪಸ್ ಕಳಿಸ್ಕೊಡ್ತೀವಿ ಅಂತ ಮಾತನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಈಗ ಈ ಬ ಸರ್ಕಾರಿ ಬಸ್ ಕೂಡ ಸ್ಟಾಪ್ ಆಗಿದೆ. ಇದರ ಬಗ್ಗೆ ಮಾತನಾಡಕ್ಕೆ ಸರ್ಕಾರಿ ಬಸ್ನ ಚಾಲಕರು ನಿರ್ವಾಹಕರಾಗಿರುವಂತಹ ಸರ್, ನಿಮ್ಮ ಹೆಸರು?
ನಾರಾಯಣ ಪೂಜಾರಿ ಮುಂಡಾಜೆ.
ನಾರಾಯಣ ಪೂಜಾರಿ ಮುಂಡಾಜೆ ಅವರು.
ಹಾಂ, ನಾರಾಯಣ ಪೂಜಾರಿ ಮುಂಡಾಜೆ.
ಓಕೆ, ಇದೀಗ ಖಾಸಗಿ ಬಸ್ ಅಂತ ಇಲ್ಲ, ಕೆಲವೇ ಒಂದೆರಡು ಬಸ್ ಅಷ್ಟೇ ಹೋಗ್ತಾ ಇದೆ. ಅದು ಕೂಡ ಎಲ್ಲರೂ ಕೂಡ ಧೈರ್ಯ ಇಲ್ಲ ಹೋಗೋಕೆ, ಎಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಅಲ್ಲಲ್ಲಿ ಟೈರ್ ಕೂಡ ಹೊತ್ತಿಸ್ತಾ ಇದ್ದಾರೆ, ಕೆಲವರಿಗೆ ಕಲ್ಲು ತೂರಾಟ ಆಗ್ತಾ ಇದೆ. ಈಗ ನೀವು ಸರ್ಕಾರಿ ಬಸ್ ಕೂಡ ಸ್ಟಾಪ್ ಮಾಡಿದ್ರಾ? ನಿಮ್ಗೆ ಎಲ್ಲಿಂದ ಆದೇಶ ಬಂತು?
ನಮಗೆ ಅಂದರೆ ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದ ಮೇಲೆ ನಮ್ಮ ಹಿರಿಯ ಅಧಿಕಾರಿಗಳೆಲ್ಲ ಇರ್ತಾರೆ. ಆದರೆ ಮಂಗಳೂರಿಂದ ಬರೋ ಬಸ್ಸುಗಳೆಲ್ಲ, dharmasthala mangalore ಬರೋ ಬಸ್ಸುಗಳೆಲ್ಲ ಅಲ್ಲಿಂದ ಬರೋದೆಲ್ಲ ಬಿ ಸಿ ರೋಡ್ ಸ್ಟಾಪ್ ಮಾಡಿದ್ದಾರೆ. dharmasthala ಹೋಗೋ ಬಸ್ಸುಗಳನ್ನೆಲ್ಲ ಬಿ ಸಿ ರೋಡ್ ಸ್ಟಾಪ್ ಮಾಡಿದ್ದಾರೆ. ಕೆಲವು ಬಸ್ಸುಗಳನ್ನು ಪೊಲೀಸ್ ಪ್ರೊಟೆಕ್ಷನಲ್ಲಿ dharmasthala ಕಳಿಸಿದ್ದಾರೆ, ನೀವು ಬಸ್ ಸ್ಟ್ಯಾಂಡಲ್ಲಿ ಇರಿ ಅಂತ, ನಿಮ್ಮ ಅಧಿಕಾರಿಗಳ ಆರ್ಡ್ರ್ ಬರುವವರೆಗೆ ಹೋಗಬೇಡಿ ಅಂತ. ಹಾಗೆ ನಮಗೆ ಕೂಡ ಇಲ್ಲಿ ನಮ್ಮ ಇಲ್ಲಿ ಒಬ್ಬರು ಟ್ರಾಫಿಕ್ ಕಂಟ್ರೋಲರ್ ಅಂತ ಇದ್ದಾರೆ. ಅವರು ಈಗ ಅವರಿಗೆ ಹೇಳಿದ್ರಂತೆ ಅವರ ನಮ್ಮ ಮೇಲಿನ ಅಧಿಕಾರಿಗಳು, ಎರಡು ಗಂಟೆವರೆಗಂತೂ ಏನು ಇದಿಲ್ಲ, ಎಲ್ಲಿ ಹೋಗಬೇಡಿ. ಹಾಗೆ ನಾವು ಇಲ್ಲಿ ಸ್ಟಾಪ್ ಆಗಿದ್ದೇವೆ ಈಗ.
ಕೆಲವೊಂದು ಬಸ್ ಬಸ್ಗಳು ಹೋಗ್ತಾ ಇದೆ, ಸರ್ಕಾರಿ ಬಸ್ಗಳು, ಅದು ಎಲ್ಲೆಲ್ಲಿ ಹೋಗ್ತಾ ಇದೆ?
ಹೌದು, ಅದು ಅದು ನೋಡಿ, ಪುತ್ತೂರಿಗೆ ಒಂದು ಗಂಟೆಗೊಂದು ಬಸ್ ಹೋಗ್ತಾ ಇದ್ದಾವೆ. ಪುತ್ತೂರಿಂದ ಬರ್ತವೆ, dharmasthala ದಿಂದ ಪುತ್ತೂರು ಹೋಗ್ತವೆ. ಆ ಮ dharmasthala ದಿಂದ ಉಡುಪಿ ಕಡೆ ಹೋಗುವ ಬಸ್ಸುಗಳು ಒಂದೊಂದು ಹೋಗ್ತವೆ. ಆ ಉಡುಪಿ ಕಡೆಯಿಂದ ಬರೋ ಬಸ್ಸುಗಳು ನಾವು ಇಲ್ಲೇ ಇದ್ದೇವೆ ಆವಾಗಿಂದ, ಬೆಳಿಗ್ಗೆ ಒಂದು ಒಂಬತ್ತುವರೆಯಿಂದ ನಾವು ಇಲ್ಲೇ ಇದ್ದೇವೆ. ಒಂದೊಂದು ಬಸ್ ಬರ್ತಾ ಇದ್ದಾವೆ, ಒಂದೊಂದು ಗಂಟೆ ಗ್ಯಾಪಲ್ಲಿ ಬರ್ತಾ ಇದ್ದಾವೆ. ಬಿಟ್ಟರೆ ಬೇರೆ ಮಂಗಳೂರಿಗಂತೂ ಯಾವುದು ಹೋಗ್ತಾ ಇಲ್ಲ.
ಸೊ ಈಗ ನೀವು ಈ ಒಂದು ವಿಚಾರ ಹಿಡ್ಕೊಂಡು, ಈಗ ನಿನ್ನೆ ಒಂದು ಹತ್ಯೆ ಆಯ್ತು, ಒಂದು ಬರ್ಬರ ಕೊಲೆ ಆಯ್ತು, ಈ ವಿಷಯವಾಗಿ ನೀವೇನಾದ್ರು ಮಾತಾಡ್ತೀರಾ?
ನಮಗೆ ಅಂದರೆ ಅದು ಎಲ್ಲ ಏನು ಹೇಳಿ, ನಮಗೆ ಮಾತಾಡೋಂಥ ಇದು ಅದೇನಿಲ್ಲ, ನಮಗೆ ಅಧಿಕಾರ ಇಲ್ಲ.
ಅಧಿಕಾರ ಇಲ್ಲ,
ನಾವು ಯಾಕೆಂದರೆ ನಾವೊಂದು ಸಾರ್ವಜನಿಕ ಸೇವೆಯಲ್ಲಿದ್ದೇವೆ. ಅದರ ಬಗ್ಗೆ ಅದರ ಬಗ್ಗೆ ನಮಗೇನು ಮಾತಾಡೋ ಹಕ್ಕೇ ಇಲ್ಲ.
ಸರ್ಕಾರದ ಕೆಲಸಕ್ಕೆ ಬಂದು.
ಅದಕ್ಕೆ ಎಲ್ಲ ಡಿಪಾರ್ಟ್ಮೆಂಟ್ ಇದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ದೊಡ್ಡ ದೊಡ್ಡ ಅಧಿಕಾರಿಗಳಿದ್ದಾರೆ, ಅವರೆಲ್ಲ ಅದರ ಬಗ್ಗೆ ಮಾತಾಡ್ತಾರೆ.
ಸೊ ಈಗ ನಿಮ್ಗೆ ಸೂಚನೆ ಬರ್ತಂಗೆ ನೀವು ಇಲ್ಲೇ ಕಾಯ್ತೀರಾ?
ನಾವು ಇಲ್ಲಿಗೆ ಆಯಿತು, ಬಸ್ ಸ್ಟ್ಯಾಂಡಲ್ಲೇ ಇರ್ತೀವಿ ನಾವು. ಈಗ ನಮಗೆ ಊಟನೂ ಇಲ್ಲ, ಏನಿಲ್ಲ ಅಂತ ಆಗಿದೆ. ಈಗ ಎಲ್ಲ ಕ್ಲೋಸ್ ಆಗಿದೆ ಅಲ್ಲ, ಎಲ್ಲ ಅಂಗಡಿ ಬಿಟ್ಟು ಎಲ್ಲ ಆಸ್ಪತ್ರೆ, ಪೊಲೀಸ್ ಸ್ಟೇಷನು, ತಾಲೂಕು ಆಫೀಸ್ ಬಿಟ್ಟರೆ ಬೇರೆ ಏನಿಲ್ಲ ಇಲ್ಲಿ, ಎಲ್ಲ ಕ್ಲೋಸ್ ಆಗಿದೆ ನೋಡಿ.
ನಿಮ್ ಪರಿಸ್ಥಿತಿ ಎಲ್ಲ ಅಂಗಡಿ ಮುಂಗಡಿ ಎಲ್ಲ ಕ್ಲೋಸ್ ಆಗಿದೆ.
ನಿಮ್ಮ ಸುದ್ದಿ ಒಂದು ಇದೆ ಅಷ್ಟೇ, ಬಿಟ್ಟರೆ ಬೇರೆ ಯಾವುದಿಲ್ಲ.
ಇಲ್ಲಿ ನೋಡ್ತಿರ್ಬೋದು, ನಿಮ್ಗೆ ನಮ್ಮ ಕ್ಯಾಮ್ರಾಮ್ಯಾನ್ ತೋರಿಸ್ತಾ ಇದೆ ನಿಮ್ಗೆ ಎಲ್ಲ ಒಂದು ದೃಶ್ಯಾವಳಿಯನ್ನ. ನಾವೀಗ ಮೇಲ್ಗಡೆ ಇದೀವಿ, ಒಂದು ನಮ್ಮ ಬಿಲ್ಡಿಂಗ್ ನ ಮೇಲ್ಗಡೆ ಇದೀವಿ. ಇಲ್ಲಿ ನೋಡ್ಬೇಕಾದ್ರೆ ಎಲ್ಲ ಒಂದು ಹೋಟೆಲ್ ಆಗಿರ್ಬೋದು, ಬ್ಯಾಂಕ್, ಆಮೇಲೆ ಕೆಲವೊಂದು ಅಂಗಡಿ ಮುಂಗಟ್ಟಾಗಿರ್ಬೋದು, ತರಕಾರಿ ಶಾಪ್ ಆಗಿರ್ಬೋದು, ಎಲ್ಲ ಕೂಡ ಬಂದಾಗಿದೆ. ಆದ್ರೆ ಒಂದು ಮೆಡಿಕಲ್ ಅಷ್ಟೇ ಅಲ್ಲಿ ಓಪನ್ ಇದೆ. ಅಂದ್ರೆ ಮೆಡಿಕಲ್ ಅಂದ್ರೆ ತುರ್ತು ಪರಿಸ್ಥಿತಿಗೆ ಬೇಕಾಗುತ್ತೆ. ಹಾಗಾಗಿ ವೈದ್ಯಕೀಯ ಸೇವೆ ಅಥವಾ ಕೆಲವೊಂದು ಏನಾದ್ರು ತುರ್ತು ಅಗತ್ಯಕ್ಕೆ ಬೇಕಾಗಿರುವಂತಹ ಅಂಗಡಿ ಮುಂಗಟ್ಟು ಬಿಟ್ರೆ ಬೇರೆ ಎಲ್ಲವೂ ಕೂಡ ಬಂದಾಗಿದೆ. ಅಲ್ಲಿ ನೋಡ್ಬೋದು ಮೆಡಿಕಲ್ ಮೆಡಿಕಲ್ ಓಪನ್ ಇದೆ. ನಮ್ಮ ಅಪೋಲೋ ಫಾರ್ಮಸಿ, ಬೆಳ್ತಂಗಡಿಯಲ್ಲಿರುವಂತಹ ಅಪೋಲೋ ಫಾರ್ಮಸಿ ಓಪನ್ ಇದೆ. ಅದು ಹೊರತುಪಡಿಸಿದಂತೆ ಎಲ್ಲ ಅಂಗಡಿ ಮುಂಗಟ್ಟು ಅಲ್ಲಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಕೆಳಗಡೆ ಇರುವಂತಹ ಡಿಜಿಟಲ್ ಆಗಿರ್ಬೋದು, ಬೋಳಾಸ್ ಆಗಿರ್ಬೋದು, ಅಂದ್ರೆ ಕಂಪ್ಲೀಟ್ ಆಗಿ ಎಲ್ಲ ಅಂಗಡಿ ಮುಂಗಟ್ಟವನ್ನು ಕೂಡ ಈ ಹಿಂದೂ ಸಂಘಟನೆ ಕರೆ ಕೊಟ್ಟಿರುವಂತಹ ಬಂದಿಗೆ ಈ ಮೂಲಕ ಬಂದ್ ಮಾಡುವ ಮೂಲಕ ಅದಕ್ಕೆ ಒಂದು ಬೆಂಬಲವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅದೆಷ್ಟೋ ಮಂದಿಗೆ ನೋಡ್ತಿರಬಹುದು, ಬೆಳ್ತಂಗಡಿ ಬಸ್ ಸ್ಟಾಪ್ ಅಲ್ಲಿ ಕೂಡ ಅನೇಕ ಮಂದಿ ಬಸ್ಗೋಸ್ಕರ ಕಾಯ್ತಾ ಇದ್ದಾರೆ. ಯಾರಿಗೂ ಕೂಡ ಮಾಹಿತಿ ಇಲ್ಲ ಅಂತ ಹೇಳಿದ್ರೆ ನಿನ್ನೆ ಸ ರಾತ್ರಿ ಆಗಿರುವಂತಹ ಘಟನೆ ಆಗಿರೋ ಕಾರಣಕ್ಕೋಸ್ಕರ ಯಾರಿಗೂ ಕೂಡ ಅದ್ರ ಮಾಹಿತಿ ಇಲ್ಲ, ಇವತ್ತು ಒಂದು ಬಂದ್ ಆಗುತ್ತೆ ಅನ್ನುವುದಂತರ. ಹಾಗಾಗಿ ಎಲ್ಲರೂ ಕೂಡ ಬೇರೆ ಬೇರೆ ಕಡೆ ಹೋಗುವಂತವ್ರು ಎಲ್ಲರೂ ಕೂಡ ಇವತ್ತು ಬೆಳ್ತಂಗಡಿ ಬಸ್ ನಿಲ್ದಾಣದಲ್ಲಿ ಕಾಯ್ತಾ ಇದ್ದಾರೆ. ಹಾಗೆ ನಾವು ಹೇಳೋದು ಆದಷ್ಟು ಅಂದ್ರೆ ಇವತ್ತಿನಿಂದ ಐದನೇ ತಾರೀಕುವರೆಗೆ ಈ ಒಂದು ನಿಷೇಧಾಜ್ಞೆ ಇರುತ್ತೆ. ಹಾಗಾಗಿ ಯಾರು ಕೂಡ ಮನೆಯಿಂದ ಹೊರ ಬರಬೇಡಿ, ಎಲ್ಲಿ ಕೂಡ ದೂರ ಪ್ರಯಾಣ ಕೈಗೊಳ್ಳಬೇಡಿ ಅಂತ ಕೇಳಿಕೊಳ್ತಾ ವನಿಷ್ ಜೊತೆ ಶ್ರೇಯ ಶೆಟ್ಟಿ, Suddi News Belthangady.